ಮಲೆಮಹದೇಶ್ವರ ಬೆಟ್ಟ ವನ್ಯಧಾಮದಲ್ಲಿ 5 ಹುಲಿಗಳು ಸಾವನ್ನಪ್ಪಿದ ಪ್ರಕರಣ ಏನಿತ್ತು, 5 ಹುಲಿಗಳ ಅಂತ್ಯ ಸಂಸ್ಕಾರ ಆಗಿರ್ತಕ್ಕಂಥದ್ದು. DCF ಆಗಿರ್ತಕ್ಕಂಥ ಚಕ್ರಪಾಣಿ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಈ ಇವತ್ತಿನ ತನಿಖೆಯಲ್ಲೆಲ್ಲ ಏನು ಅಂಶಗಳನ್ನ ನೀವು ಐಡೆಂಟಿಫೈ ಮಾಡಿರಿ ಸರ್?
ಅದೇ ಮೇನ್ ಕಾಸ್ ಆಫ್ ಡೆತ್ ಏನು ಇರ್ಬೋದು, primarily due to some poisoning ಅಂತ. ಯಾಕೆಂದರೆ ಪೋಸ್ಟ್ ಮಾರ್ಟಮ್ನಲ್ಲಿ ಎಲ್ಲ ಒಳಗಡೆ ಆರ್ಗನ್ಸ್ ಇಂಟರ್ನಲ್ ಬ್ಲೀಡಿಂಗ್ ಆಗಿತ್ತು. ಅದು it's a clear indication of poisoning ಅಂತ ಡಾಕ್ಟರ್ಸ್ದು ಶಂಕೆ. ಮತ್ತು ಅದು ನಾವೇನು ಆ ಹಸುಗೆ ಏನು ಪಾಯ್ಸನ್ ಮಾಡಿದ ಜಾನುವಾರಿಗೆ ಅದ್ರ ಮೇಲೆ ಕೂಡ ನಮಗೆ ಕೆಲವು ಅದೇ ಥರದ ಪದಾರ್ಥ ಏನು ಒಂದು ಕೀಟನಾಶಕಕ್ಕಾಗಿ ಬಳಸ್ತಾರೆ ರೈತರು, ಆ ಥರದ್ದೊಂದು ಪದಾರ್ಥ ಕೂಡ ನಾವು ನಮಗೆ ಸಿಕ್ತು ಸ್ಥಳದಲ್ಲಿ. ಸೊ ಇವೆಲ್ಲದರಲ್ಲೂ ನಾವು ಅದು ಕ್ಲಿಯರಾಗಿ ಅದು ಏನೋ ಇದು ಒಂದು ಸಂಶಯಾಸ್ಪದವಾಗಿ ಇದು ಯಾರೋ ಒಂದು ದುಷ್ಕೃತ್ಯ ಅನ್ನೋದು ನಮಗೆ ಮೇಲ್ನೋಟಕ್ಕೆ ಸ್ಪಷ್ಟವಾಗಿದೆ. ಅದಕ್ಕೋಸ್ಕರನೇ ನಾವು ಏನು ಇದಕ್ಕೆ ಒಂದು ಅರಣ್ಯ ಮೊಕದ್ದಮೆ ದಾಖಲೆ ಮಾಡಿ, ವನ್ಯಜೀವಿ ಕಾಯ್ದೆಗಳನ್ನು ದಾಖಲೆ ಮಾಡಿ ಇದಕ್ಕೆ ತನಿಖೆಯನ್ನು ಪ್ರಾರಂಭ ಮಾಡಿದ್ದೀವಿ.
ಆ್ಯಸ್ ಎ DCF ಈ ಒಂದು ಜಾಗ ತಮಗೆ ಒಂದು ಮನೆ, ಈ ಒಂದು ಜಾಗ ತಮಗೆ ಒಂದು ಮನೆ, ಮನೆಯಲ್ಲಿದ್ದಂಥ ಮಕ್ಕಳುಗಳು ಪ್ರಾಣಿಗಳನ್ನ ಭಾಳ ಇದ್ರಾಗ ನೋಡ್ಕೊಳ್ತೀರ. ಒಂದೇ ಸಾರಿ ಈ ಒಂದು ಟರ್ಮಲ್ಲಿ ಈ ಥರ 5 ಸಾವುಗಳು ಅನಿಸುತ್ತೆ ಸರ್?
ಹಾಂ, ಈ ಐದು ಒಟ್ಟಿಗೆ, ಯಾಕೆಂದರೆ ಆ ಮದರ್ ಜೊತೆ ಕಬ್ಸ್ ಇತ್ತಲ್ಲ, ಇನ್ನೂ ಅದು ವೀನಾಗಿ ಸಪ್ರೇಟ್ ಆಗಿರಲಿಲ್ಲ. ಅವಾಗ ಸಪ್ರೇಟ್ ಆದರೆ ಅವಕ್ಕೆ ಈ ಥರ ಒಂದು ದುರಂತ ಆಗ್ತಿರ್ಲಿಲ್ಲ. ಇದು ಜೊತೆಗೆ ಇದ್ದು ತಾಯಿ ಮೇಲೆ ಅವಲಂಬಿಸಿದ್ದಿದ್ರಿಂದ ಇದೊಂದು ದೊಡ್ಡದೊಂದು ಇದಾಗಿದೆ ಅಷ್ಟೇ. ಹಾಗಾಗಿ
ಓಕೆ, ನಿಮ್ಮ ಈ ಒಂದು ಅವಧಿನಲ್ಲಿ ಯಾವತ್ತಾದ್ರೂ ನೋಡಿ ಈ ಥರದ ಇನ್ಸಿಡೆಂಟ್ ನೋಡಿದ್ದೀರಾ ನೀವೆಲ್ಲಾದರೂ ಕೇಳಿದ್ದೀರಾ?
ನಾನು ಒಂದು ಮೂರ್ನಾಲ್ಕು ಕಡೆ ಟರ್ಮ್ಸಲ್ಲಿ ನಾನು ನಾಗರಹೊಳೆನಲ್ಲಿ ಕೆಲಸ ಮಾಡಿದ್ದೀನಿ, ಮತ್ತು ಸೌತ್ ಮಡಿಕೇರಿ ಕೊಡಗಲ್ಲಿ ಕೆಲಸ ಮಾಡಿದ್ದೀನಿ. ಅಲ್ಲೂ ಕೂಡ ತಾಯಿ ಜೊತೆ ಮರಿಗಳು ಸತ್ತಿರೋ ಘಟನೆಗಳಿದೆ.
ಐದೈದು ಒಟ್ಟೊಟ್ಟಿಗೆ.
ಐದು ಸತ್ತಿಲ್ಲ ಎಲ್ಲೂ, 3 ಆ ಥರದ್ದೆಲ್ಲ ಇನ್ಸಿಡೆಂಟ್ಸ್ ನಾನು ನೋಡಿದ್ದೀನಿ.
ಅಂದರೆ ಈಗ ಸಹಜವಾಗಿ ಇಲ್ಲಿ ಒಂದು ಹಸುವಿನ ದೇಹದಲ್ಲಿ ವಿಷ ಇದೆ ಅಂತ ಹೇಳ್ತಾರೆ, ಜೊತೆಗೆ ವಿಷ ತಿಂದಿದ್ದಾಗಿದೆ ಅಂತೇಳಿ. ಈ ಒಂದು ವ್ಯಾಪ್ತಿನಲ್ಲಿ ಯಾರೆಲ್ಲ ಬರ್ತಾರೆ ಏನು ಇದನ್ನು ಐಡೆಂಟಿಫೈ ಮಾಡಿದಿರಾ? 2 ದಿನಗಳ ತನಿಖೆ ಏನಾಗಿದೆ ಸರ್?
ತನಿಖೆ ಮಾಡ್ತಾ ಇರೋದು ACF, ಯಾಕೆಂದರೆ ACF ಅವರ ಇದರಲ್ಲೇ ಆಗಬೇಕು. ಹಾಗಾಗಿ ಅವರು ತನಿಖೆಯಲ್ಲಿ ಪ್ರೈಮರಿಲಿ ಇಲ್ಲಿ ಸ್ಯಾಂಪಲ್ಸ್ ಕಲೆಕ್ಷನ್ನು, ಪೋಸ್ಟ್ ಮಾರ್ಟಮ್ಮು ತನಿಖೆ ಭಾಗನೇ, ಪೋಸ್ಟ್ ಮಾರ್ಟಮಲ್ಲಿ ಸ್ಯಾಂಪಲ್ ಕಲೆಕ್ಷನ್ನು ತನಿಖೆ ಭಾಗನೇ. ಅದು ಫೋರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರೀಸ್ಗೆ ಒಂದು ಎರಡು ಕಡೆ ಕಳಿಸಿದ್ದೀವಿ. ಒಂದು ರಿಸರ್ವ್ ಸ್ಯಾಂಪಲ್ ಕೂಡ ಇಟ್ಕೊಂಡಿದ್ದೀವಿ, ಯಾಕೆಂದರೆ ರಿಪೀಟ್ ಆದರೆ ಏನು ನಮಗೆ ಟೆಸ್ಟು ಕನ್ಫರ್ಮೇಷನ್ಸು ಕರೆಕ್ಟಾಗಿ ಆಗುತ್ತೆ ಅಂದ್ಬಿಟ್ಟು ಎಲ್ಲ ಕಡೆ ನಾವು ಕಳಿಸ್ಕೊಟ್ಟಿದ್ದೀವಿ. ಅದು ಅದ್ರದ್ದೇನು ಪರೀಕ್ಷೆಯದು ರಿಸಲ್ಟ್ ಬರುತ್ತೆ, ಅದ್ರ ಮೇಲೆ ನಾವು ತನಿಖೆಗೆ ಇದು ಕೇಸಲ್ಲಿ ಏನಾಗಿದೆ ಅಂತ ಅದನ್ನು ನಾವು ಕೇಸ್ಗೆ ನಾವು ಅದನ್ನು ಅಳವಡಿಸಿ ಮುಂದುವರಿಸ್ತೀವಿ ತನಿಖೆಗೆ.
ಅಲ್ಲ, ಈ ಪ್ರಶ್ನೆ ನಾನು ನಿಮ್ಗೆ ಏನಕ್ಕೆ ಕೇಳಿದೆ ಅಂತ ಹೇಳಿದ್ರೆ, ಈ 10 ಕಿಲೋಮೀಟರ್ ಸರೌಂಡಿಂಗಲ್ಲಿ 5-6 ಗ್ರಾಮಗಳು ಬರ್ತವೆ. ಇಲ್ಲಿ ಹಸುಗಳ ಸಂಖ್ಯೆ ಈಗಲೂ ಕೂಡ ಜಾಸ್ತಿ ಇದೆ ಕಾಡು ಒಳಗಡೆ ಬರುವಂಥವ್ರು. ಅಂದರೆ ಯಾರು ಬರ್ತಿದ್ರು ಹೋಗ್ತಿದ್ರು, ಇದು DCF ಆಗಿ ತಮ್ಮ ಮಾಹಿತಿಗೆ ಗಮನಕ್ಕೆ ಬರ್ತಿದ್ದ ಅಂಥವ್ರನ್ನೇನಾದ್ರು ಐಡೆಂಟಿಫೈ ಮಾಡಿದ್ದೀರಾ?
ಹೌದು, ಈ ಯಾರ್ಯಾರು ಇಲ್ಲಿ ಸುತ್ತಮುತ್ತ ಯಾರು ಜಾಸ್ತಿ ಹಸುಗಳನ್ನ ಜಾನುವಾರುಗಳನ್ನ ಇಟ್ಕೊಂಡಿದ್ದಾರೆ ಅಂದರೆ ಸಮೀಪದ ಗ್ರಾಮದವ್ರು, ಯಾಕಂದರೆ ಸಮೀಪದ ಗ್ರಾಮದವರೇ ಹತ್ತಿರದ ಕಾಡಿಗೆ ಬರೋದು, ಅಂಥವ್ರನ್ನೆಲ್ಲ ನಾವು ಐಡೆಂಟಿಫೈ ಮಾಡಿದ್ದೀವಿ ಆಲ್ರೆಡಿ. ಸುಮಾರು ಜನ ಸ್ಟೇಟ್ಮೆಂಟ್ಸು ಕೂಡ ರೆಕಾರ್ಡ್ ಮಾಡಿದ್ದಾರೆ, ಹೇಳಿಕೆಗಳನ್ನು, ಅವ್ರು ಏನು ಅಂತ, ಅವರ ವೇರಬೌಟ್ಸು, ಅವರ ಹಿನ್ನೆಲೆ ಎಲ್ಲದನ್ನು ನಮ್ಮ ತನಿಖೆಯಲ್ಲಿ ತಂಡಗಳು ಕಲೆ ಹಾಕ್ತಾ ಇದ್ದಾವೆ.
ನಿಮ್ಮ ಒಂದು ವನ್ಯಜೀವಿ ವಿಭಾಗದಲ್ಲಿ, ನಿಮ್ಮ ಈ ಒಂದು ಅರಣ್ಯ ವಿಭಾಗದಲ್ಲಿ ಈ ಥರದೊಂದು ಇನ್ಸಿಡೆಂಟ್ ಆಗಿದೆ, ನಿಮ್ಗೆ ಏನು ಅನ್ಸುತ್ತೆ ಸರ್ ಇದು?
ಇದು ದೊಡ್ಡ ದುರಂತ. ನಾನು ಹೇಳಿದಾಗೆ ಇದೊಂದು ಅವಘಡನೇ, ದುರಂತನೇ. ಯಾಕಂದರೆ ತಾಯಿ ಜೊತೆ ಏನು 4 ಮರಿಗಳಿದ್ವು, ಮರಿಗಳೇನಾದರೂ ಸಪ್ರೇಟ್ ಆಗಿಬಿಟ್ಟಿದ್ರೆ ಒಂದು ಸ್ವತಂತ್ರವಾಗಿ ಒಂದು ಹುಲಿಗಳಾಗವು, ಒಂದು ಸಂಖ್ಯೆಗೆ ಒಂದು ಅಡಿಷನ್ ಆಗೋದು. ಆ ಒಂದು ಒಂದು ಇದೊಂದು ಅವಕಾಶ ಇದು. ಈ ದುರಂತ ಏನು ಮಾಡಿದೆ ಅದನ್ನು ಮೊಟಕು ಮಾಡಿದೆ, ಹುಲಿಗಳ ಸಂಖ್ಯೆ ಬೆಳವಣಿಗೆ ಅದು.
ಕಡೆಯದಾಗಿ ಒಂದು ಪ್ರಶ್ನೆ ಸರ್, ಈ ಕಾಡಂಚಿನ ಗ್ರಾಮಗಳಲ್ಲಿ ಇಂಥದ್ದೇ ಸಮಸ್ಯೆಗಳಾಗ್ತಾ ಇರುತ್ತೆ, ಜನ ಕಾಡು ಒಳಗಡೆ ಬರ್ತಾರೆ, ನೀವು ತಡಿತೀರಿ ಅನ್ನೋದು, ಅವರು ಸರ್ಕಾರದ ಹತ್ರ ಹೋಗ್ತಾರೆ ಅಂತ. ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಏನಂತ ಮನವಿ ಮಾಡ್ಕೊಳ್ತೀರಿ ಸರ್ ನೀವು?
ಸರ್ಕಾರಕ್ಕೆ
ಯಾಕಂತಂದ್ರೆ ಕಾಡಂಚಿನ ಜನರನ್ನ ಕಾಡೊಳಗೆ ಬರದೆ ನಿಯಂತ್ರಣ ಮಾಡೋ ವಿಚಾರಕ್ಕೆ,
ಅದೇ ಒಂದು ಪಶು ವೈದ್ಯಕೀಯ ಇಲಾಖೆ ಇದೆ. ಪಶುವೈದ್ಯಕೀಯ ಇಲಾಖೆಯವರು ಸ್ವಲ್ಪ ಆ್ಯಕ್ಟಿವ್ ಆಗಿ ಅವುಗಳನ್ನು ಆದಷ್ಟು ತಳಿಗಳು, ಉತ್ತಮ ತಳಿ ಹಸುಗಳನ್ನು ಸಾಕಿ, ಈ ಜಾನುವಾರು ಸಂಖ್ಯೆಗಳು ಇಷ್ಟೊಂದು ಅಗತ್ಯ ಇಲ್ಲ. ಅಂದರೆ ಪ್ರೊಡಕ್ಟಿವಿಟಿನಲ್ಲಿ ಕಡಿಮೆ ಸಂಖ್ಯೆಯಲ್ಲೂ ಕೂಡ ಅವ್ರಿಗೆ ಏನು ಅವರ ರೈತರ ಒಂದು ಇದಕ್ಕೆ ಆದಾಯಕ್ಕೆ ಅವರು ಇದು ಮಾಡ್ಬೋದು. ಹಾಗಾಗಿ ಜನರು ಆದಷ್ಟು ಪಶುವೈದ್ಯಕೀಯ ಇಲಾಖೆ ಇದರಿಂದ ಒಂದು ಹೈಬ್ರಿಡ್ ತಳಿಗಳನ್ನು ಸಾಕೋದು ಉತ್ತಮ. ಈ ಒಂದು ಅದು ಕ್ಯಾಟಲಲ್ಲೇ, ಅದು ಶೆಡ್ಡಲ್ಲೇ ಇಟ್ಕೊಂಡು ಕೊಟ್ಟಿಗೆನಲ್ಲೇ ಕಟ್ಟಿ ಸಾಕ್ಬೋದು ಅದನ್ನು.
ಕಾಡಕ್ಕೆ ಬರದೇ ಇರೋದು.
Thank you.
So ಇದು DCF ಆಗಿರ್ತಕ್ಕಂತಹ ಚಕ್ರಪಾಣಿ ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಪುಟ್ಟರಾಜು ಜೊತೆ Madhu M Chinkuruli, Asianet Suvarna News, Chamarajanagar.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.